ಕೆಲವು ಮನುಷ್ಯರಿಗೆ ನೀವು ಎಷ್ಟೇ ಉಪಕಾರ ಮಾಡಿದರೂ ಆ ಉಪಕಾರಕ್ಕೆ ಬದಲಾಗಿ ಅಪಕಾರ ಮಾಡುತ್ತಾರೆ, ಇಲ್ಲವೇ ಕೃತಜ್ಞತೆ ಇಲ್ಲದವರಾಗಿ ಜೀವಿಸುತ್ತಾರೆ. ನೀವು ಮಾಡಿದ ಉಪಕಾರವನ್ನು ನೆನಪಿಸಿಕೊಳ್ಳುವುದೇ ಇಲ್ಲ, ಮರೆತು ಬಿಡುತ್ತಾರೆ. ಆದರೆ ಸತ್ಯವೇದ ಈ ವಿಷಯವನ್ನು ಕುರಿತು ಹೀಗೆ ಹೇಳುತ್ತದೆ: ಕೆಲವರ ಸತ್ಕಾರ್ಯಗಳು ಪ್ರಸಿದ್ಧವಾಗಿವೆ, ಬೇರೆ ಕೆಲವರ ಸತ್ಕಾರ್ಯಗಳು ಅಪ್ರಸಿದ್ಧವಾಗಿದ್ದರೂ ಮರೆಯಾಗಿರಲಾರವು. ಜನ ನೀವು ಮಾಡಿದ ಉಪಕಾರವನ್ನು ಮರೆತು ಬಿಡಬಹುದು, ಆದರೆ ದೇವರು ಅದನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತಾನೆ. ಅದಕ್ಕಾಗಿ ಇಲ್ಲಿ ವಾಕ್ಯ ಬರೆಯುತ್ತಿದೆ, ಅವು ಅಪ್ರಸಿದ್ಧವಾಗಿದ್ದರೂ ಮರೆಯಾಗಿರಲಾರವಂತೆ. ಇನ್ನೊಂದು ವಚನ ಹೀಗೆ ಹೇಳುತ್ತದೆ, ನೀವು ದೇವರ ನಾಮದ ವಿಷಯವಾಗಿ ತೋರಿಸಿದ ಪ್ರೀತಿಯನ್ನು ಆತನು ಮರೆಯುವುದಕ್ಕೆ ಅನ್ಯಾಯಸ್ಥನಲ್ಲ. ಹಳೆಯ ಒಡಂಬಡಿಕೆಯಲ್ಲಿ ಯೋಸೇಫನು ಪಾನದಾಯಕನ ಮುಖ್ಯಸ್ಥನ ಕನಸನ್ನು ಹೇಳಿ ಅವನು ಬಿಡುಗಡೆಯಾದ ನಂತರ ತನ್ನನ್ನು ನೆನಪಿನಲ್ಲಿಟ್ಟುಕೊಳ್ಳಲು ಹೇಳುತ್ತಾನೆ. ಆದರೆ ಅವನಾದರೂ ಬಿಡುಗಡೆಯಾದ ತಕ್ಷಣ ಯೋಸೇಫನನ್ನು ಮರೆತು ಬಿಡುತ್ತಾನೆ. ಆದರೆ ದೇವರು ಮರೆತು ಬಿಡಲಿಲ್ಲ. ರಾಜನಿಗೆ ಕನಸು ಬೀಳುವಂತೆ ಮಾಡಿ ಯೋಸೇಫನನ್ನು ಜೈಲಿನಿಂದ ಬಿಡುಗಡೆ ಮಾಡಿಸುತ್ತಾನೆ. ಜನ ನಿಮ್ಮ ಉಪಕಾರವನ್ನು ಮರೆತರೂ ದೇವರು ಅದನ್ನು ಮರೆಯದೆ ನಿಮಗೆ ಪ್ರತ್ಯುಪಕಾರವನ್ನು ಮಾಡುತ್ತಾನೆ.